ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ರಂಗೋಲಿಗೆ ವಿಶೇಷವಾದ ಸ್ಥಾನಮಾನವಿದೆ, ಪೂಜ್ಯ ಭಾವನೆ ಇದೆ. ಹಾಗಾಗಿ ನಮ್ಮ ಹಿಂದೂಗಳ ಮನೆಯ ಮುಂದೆ ಪ್ರತಿದಿನ ರಂಗೋಲಿ ಹಾಕುವುದು ಒಂದು ನಂಬಿಕೆಯಾಗಿದೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಿ ರಂಗೋಲಿಯನ್ನು ವಿಶೇಷವಾಗಿ ವಿನೂತನವಾಗಿ ತುಂಬ ಅಲಂಕಾರಯುತವಾಗಿ ರಂಗೋಲಿ ಬಿಡಿಸಿ ಆ ಮೂಲಕ ದೇವರ ಕೃಪೆಗೆ ಪಾತ್ರರಾಗುತ್ತೇವೆ. ನಾವು ಈಗ ಹಿಂದೂಗಳಾಗಿ ರಂಗೋಲಿಯನ್ನು ಏಕೆ ಬಿಡಬೇಕು? ರಂಗೋಲಿ ಬಿಟ್ಟರೆ ಯಾವ ದೇವರಿಗೆ ಅದು ಸಮರ್ಪಿತವಾಗುತ್ತದೆ, ಅದರ ಹಿಂದಿನ ಉದ್ದೇಶ ಏನು ಅಂತ ತಿಳ್ಕೊಳ್ಳೋಣ. ಶ್ರೀ ಜಗನ್ನಾಥದಾಸರು ಉದ್ಧವ ಕೃಷ್ಣನನ್ನು ಪ್ರಶ್ನಿಸುತ್ತಾರೆ, ಕೃಷ್ಣ, ನೀನು ಭೂ ಉದ್ಧಾರಕ್ಕಾಗಿ ಇಷ್ಟು ವರ್ಷ ಭೂಮಿಯ ಮೇಲೆ ಇದ್ದು ಎಲ್ಲರನ್ನೂ ಉದ್ಧರಿಸಿದೆ. ಇನ್ನು ಮುಂದೆ ನೀನು ಪರಂಧಾಮಕ್ಕೆ ಹೊರಟು ನಿಂತೆಯಲ್ಲ, ನೀನು ಹೋದ ಮೇಲೆ ಭೂಮಿಯ ಗತಿಯೇನು? ಭಕ್ತ ಜನರು ನಿನ್ನನ್ನು ಹೇಗೆ ಒಲಿಸಿಕೊಳ್ಳುವುದು? ಯಾವ ರೀತಿಯಿಂದ ನಿನ್ನನ್ನು ಒಲಿಸಿಕೊಳ್ಳಬೇಕು? ಏನಾದರೂ ದಾರಿ ತೋರು ತಂದೆ ಎಂದು ವಿನಂತಿಸಿಕೊಳ್ಳುತ್ತಾರೆ. ಆಗ ಕೃಷ್ಣ, ರಂಗೋಲಿಯಿಂದ ನಾನು ಬೇಗ ಒಲಿಯುವೆ ಎಂದು ಹೇಳುತ್ತಾರೆ. ಶ್ರೀ ಜಗನ್ನಾಥದಾಸರು ಮಹಾಜ್ಞಾನಿಗಳು. ಅವರಿಗೆ ರಂಗನಾಥ ಒಡವೆಗಳಿಲ್ಲದೆ ದರ್ಶನ ಕೊಟ್ಟಿದ್ದರಿಂದ ಅವರು ಬರೆದ ರಂಗೋಲಿಯಲ್ಲಿ ರಂಗನಾಥನನ್ನು ಆಭರಣ ಇಲ್ಲದೆ ಬರೆದಿದ್ದರಂತೆ. ಆವಾಗಿನ ರಾಜ ಅದನ್ನು ಕಂಡು ನಿಜವಾಗ್ಲೂ ಇವತ್ತು ರಂಗನಾಥನಿಗೆ ಆಭರಣ ಇಲ್ಲವೇ ಎಂದು ದೂತರನ್ನು ಕಳಿಸಿ ಖಚಿತಪಡಿಸಿಕೊಂಡರಂತೆ. ಅದಕ್ಕೆ ಹೇಳುವುದು ರಂಗೋಲಿಯಲ್ಲಿ ರಂಗನ ದರ್ಶನವಿದೆ ಎಂದು.
ನೋಡಿದ್ರಲ್ವಾ ರಂಗೋಲಿಗೆ ಸಂಬಂಧಪಟ್ಟಂಥ ವಿಡಿಯೋವನ್ನು? ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.